ಇಂದಿನ ಈ ಒಂದು ಸಭೆಯ ಮೂಲ ಉದ್ದೇಶ ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ ಅಂತ ಹೇಳು ನಾನು ಭಾವಿಸ್ತಾ ಇದ್ದೇನೆ. ಆದರೂ ಸಹಿತ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಸಭೆಯನ್ನು ಸೇರಿಸಿರ್ತಕ್ಕಂಥ ಮೂಲ ಉದ್ದೇಶ ಅಂದರೆ, ಈಗಾಗಲೇ ಬರುವ ಅಕ್ಟೋಬರ್ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನ ದಿವಸ ಇಪ್ಪತ್ತ್ನಾಲ್ಕನೆಯ ಕಲ್ಯಾಣ ಪರ್ವದ ಒಂದು ಪೂರ್ವ ಸಿದ್ಧತೆ ಸಭೆ, ಜೊತೆ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ನಡೀತಕ್ಕಂಥ ಬಸವ ಸಂಸ್ಕೃತಿಯ ಅಭಿಯಾನದ ಅಕ್ಟೋಬರ್ ಐದನೇ ತಾರೀಕಿನ ದಿವಸ ನಾವು ಯಾವ.